Hi, welcome back to my channel guys. ಇನ್ನೊಂದು ಸೂಪರ್ ಆಗಿರೋ ಒಂದು recipe ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ, ಗೋಬಿ ಮಂಚೂರಿ. ಇದೊಂಥರ ಸ್ನ್ಯಾಕ್ ಥರ, ಆಲ್ಮೋಸ್ಟ್ ಗೋಬಿ ಮಂಚೂರಿ ಥರನೇ ಇರುತ್ತೆ. ಇದಕ್ಕೆ ನಾವು ಫಸ್ಟ್ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಗೋಬಿ. ನಾನು ಬಂದುಬಿಟ್ಟು ಕಾಲಿಫ್ಲವರ್, ಒಂದು ಕಾಲಿಫ್ಲವರ್ ತೊಗೊಂಡಿದ್ದೀನಿ. ಅದನ್ನು ಈ ಥರ ಪೀಸಸ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಪೀಸಸ್ ಮಾಡ್ಕೊಂಡ್ಮೇಲೆ ಕಾಲಿಫ್ಲವರ್ನ ಚೆನ್ನಾಗಿ ಒಂದು ಐದು ನಿಮಿಷ ನೀರಲ್ಲಿ, ಬಿಸಿನೀರಲ್ಲಿ ಈ ಥರ ಕ್ಲೀನ್ ಮಾಡ್ಕೋಬೇಕು. ಐದು ನಿಮಿಷ ಈ ಥರ ಬಿಸಿನೀರಲ್ಲಿ ಈ ಥರ ಕುಕ್ ಮಾಡ್ಕೋಬೇಕಾಗತ್ತೆ. ಏನಕ್ಕೆ ಅಂದರೆ ಅದರಲ್ಲಿ ಸ್ವಲ್ಪ ಇದು ಇನ್ಸೆಕ್ಟ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ಸಪ್ರೇಟ್ ಆಗುತ್ತೆ. ಸೊ ಅದಾದಮೇಲೆ ಈಗ ಇದನ್ನು ಗೋಬಿನ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೋಬೇಕಂದ್ರೆ ಅದಕ್ಕೆ ಒಂದು ಪೇಸ್ಟ್ ಥರ ಒಂದು ಮಾಡ್ಕೋಬೇಕಾಗತ್ತೆ. ಸೊ ಅದಕ್ಕೆ ಒಂದು ತಟ್ಟೆಯಲ್ಲಿ you take one cup maida, one cup cornflour, one spoon chilli powder and ಸ್ವಲ್ಪ ಸಾಲ್ಟ್. ನಿಮಗೆ ಬೇಕಾದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಬೋದು, ಗರಂ ಮಸಾಲಾನೂ ಹಾಕೋಬೋದು, ಇನ್ನೂ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನೀರು ಹಾಕ್ಕೊಂಡು ಈ ಥರ ಒಂದು ಸ್ವಲ್ಪ ಸೆಮಿ ಲಿಕ್ವಿಡ್ ಥರ ಬರಬೇಕು, ತುಂಬ ನೀರು ಥರ ಇರಬಾರ್ದು. ನೋಡಿ, ಈ ಥರ ಒಂಥರ ತಿಕ್ಕಾಗಿ ಇರಬೇಕು ಇದು. ಸೊ ಇದರಲ್ಲಿ ಗೋಬಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಫುಲ್ ಕೋಟ್ ಮಾಡಬೇಕು ಇದನ್ನು. ಸೊ ಚೆನ್ನಾಗಿ ಕೋಟ್ ಮಾಡಿಕೊಂಡು ಒಂದು ಒಂದು ಅರ್ಧ ಗಂಟೆ ಹಂಗಿಟ್ಬಿಟ್ರೆ ಇದು ತನ್ ಚೆನ್ನಾಗಿ ಇದು ಆ ಗೋಬಿಗೆ ಆ ಮಸಾಲ ಎಲ್ಲ ಅಂಟ್ಕೊಳ್ಳುತ್ತೆ. ಮಸಾಲ ಅಂದರೆ ಹಿಟ್ಟು, ಇದರಲ್ಲಿ ಚಿಲ್ಲಿ ಪೌಡ್ರ್ ಬಿಟ್ಟರೆ ಏನಿಲ್ಲ. ಸೊ ಈ ಥರ ಫ್ರೈ ಮಾಡ್ಕೋಬೇಕಾಗತ್ತೆ ಆಯಿಲಲ್ಲಿ ಚೆನ್ನಾಗಿ. ಈ ಥರ ಆಯಿಲಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಇದಾದಮೇಲೆ ನೆಕ್ಸ್ಟ್ ನಾವು ಮಂಚೂರಿಯನ್ ಪ್ರಿಪರೇಷನ್ ಮಾಡೋಣ. ಆಯಿಲಲ್ಲಿ ಅದನ್ನು ಒಂದು ಫೈವ್ ಮಿನಿಟ್ಸ್ ಹೈ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ.
ಸೊ ಈ ಪ್ಯಾನಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಬಿಸಿ ಆದಮೇಲೆ ಸ್ವಲ್ಪ ಗಾರ್ಲಿಕ್ ಸ್ವಲ್ಪ ಗಾರ್ಲಿಕ್ ಆನಿಯನ್ಸ್, ಗ್ರೀನ್ ಚಿಲ್ಲೀಸ್ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಉಪ್ಪು ಹಾಕ್ಕೋಬೇಕಾಗತ್ತೆ. ಉಪ್ಪು ನೋಡ್ಕೊಂಡು ಹಾಕಿ, ಯಾಕಂದರೆ ಸಾಸಲ್ಲಿ ಸ್ವಲ್ಪ ಉಪ್ಪಿರುತ್ತೆ, ಸೋಯಾ ಸಾಸ್, ಚಿಲ್ಲಿ ಸಾಸಲ್ಲಿ, ಅದಕ್ಕೆ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕೊಂಡ್ಮೇಲೆ ಈಗ ಸಾಸ್ ಒನ್ ಬೈ ಒನ್ ಹಾಕೊಳ್ಳೋಣ. ಫಸ್ಟು ಸೋಯಾ ಸಾಸ್ ಸ್ವಲ್ಪ ಹಾಕೊಳ್ಳೋಣ. ಹಾಫ್ ಸ್ಪೂನಷ್ಟು ಸೋಯಾ ಸಾಸು, ಒಂದು ಸ್ಪೂನಷ್ಟು ಚಿಲ್ಲಿ ಸಾಸು, ಸೊ ಎರಡು ಸ್ಪೂನ್ ರೆಡ್ ಚಿಲ್ಲಿ ಸಾಸ್ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಂಡು, ಜಾಸ್ತಿ ಹಾಕೋಬೇಡಿ, ಆಮೇಲೆ ಒಂಥರ ಟೇಸ್ಟು ಚೇಂಜ್ ಆಗಿಬಿಡುತ್ತೆ. ಈಗ ಟೊಮೆಟೊ ಸಾಸ್, ನಿಮಗೆ ಸ್ವೀಟ್ ಜಾಸ್ತಿ ಬೇಕಂದರೆ ಸ್ವಲ್ಪ ಎರಡು ಸ್ಪೂನ್ ಹಾಕೋಬೋದು, ನಾನು ಒಂದೇ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಸ್ಪೈಸಿ ಬೇಕಂದರೆ ಸ್ವಲ್ಪ ಚಿಲ್ಲಿ ಪೌಡ್ರು ಹಾಕೋಬೋದು, ಚಿಲ್ಲಿ ಪೌಡರು, ಗ್ರೀನ್ ಚಿಲ್ಲೀಸ್ ಜಾಸ್ತಿ ಹಾಕೋಬೋದು. ಸ್ಪೈಸಿ ಬೇಡ ಅಂದರೆ ಇಷ್ಟು ಸಾಕು. ಸೊ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗ ನೀರಲ್ಲಿ ಕಾರ್ನ್ ಫ್ಲೋರ್ ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಈ ಥರ ಹಾಕೋಬೇಕಾಗತ್ತೆ. ಇದು ಏನಕ್ಕಂದರೆ ಚೆನ್ನಾಗಿ ಮಸಾಲ ಗೋಬಿಗೆ ಚೆನ್ನಾಗಿ ಮಿಕ್ಸ್ ಆಗುತ್ತೆ, ಒಂಥರ ಕೋಟಿಂಗ್ ಕೊಡುತ್ತೆ ಚೆನ್ನಾಗಿ. ಸೊ ಲಾಸ್ಟಲ್ಲಿ ಈ ಫ್ರೈಡ್ ಗೋಬಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ, ಅಷ್ಟೇ, ಮುಗೀತು. Gobi manchurian snack is over. ಇದು ಮನೆಯಲ್ಲಿ ಒಂದು ಸಿಂಪಲ್ ಮೆಥಡಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಮನೆಯಲ್ಲಿ ಈ ಥರ ಮಾಡ್ಕೊಂಡು ಟ್ರೈ ಮಾಡಿ ಒಂದ್ಸಲ, ತುಂಬ ಟೇಸ್ಟಿಯಾಗಿರುತ್ತೆ ಸ್ನ್ಯಾಕು. ಗೈಸ್, ಈ ವಿಡಿಯೋದಲ್ಲಿ ಇಷ್ಟೇ. ನನ್ನ ವಿಡಿಯೋನ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೊಂದು ಸೂಪರ್ ಆಗಿರೋ recipe ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಪ್ಲೀಸ್.